ಈ ವಿಶೇಷವಾದ ಕಾರ್ತಿಕ ಮಾಸದಲ್ಲಿ ನಮ್ಮೆಲ್ಲರ ಸರ್ವ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳುವಂತಹ ಧ್ಯಾನದಲ್ಲಿ ನಮ್ಮನ್ನು ನಾವು ಈ ದಿನ ಸಂಪೂರ್ಣವಾಗಿ ಲೀನವಾಗಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಈ ಅದ್ಭುತವಾದ ಕಾರ್ತಿಕ ಮಾಸದಲ್ಲಿ ನಮ್ಮ ಸಂಬಂಧಗಳಲ್ಲಿ ಇರುವಂತಹ ದೋಷಗಳಿರಬಹುದು, ಭೂಮಿಗೆ ಸಂಬಂಧಪಟ್ಟಂತಹ ದೋಷಗಳಿರಬಹುದು, ಎಲ್ಲವನ್ನು, ಎಲ್ಲ ರೀತಿಯಾದಂತಹ ದೋಷಗಳನ್ನು ಧ್ಯಾನದ ಮುಖಾಂತರ ಸಂಪೂರ್ಣವಾಗಿ ನಿವಾರಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ.
ಈಗ ನಾವೆಲ್ಲರೂ ಮಾನಸಿಕವಾಗಿ ಈ ಕಾರ್ತಿಕ ಮಾಸದಲ್ಲಿ ನಮ್ಮ ದೋಷಗಳನ್ನು ನಿವಾರಿಸಿಕೊಳ್ಳುವಂತಹ ಅದ್ಭುತವಾದ ಸರ್ವದೋಷ ನಿವಾರಣಾ ಸ್ಥಳಕ್ಕೆ ಮಾನಸಿಕವಾಗಿ ಪ್ರಯಾಣಿಸೋಣ. ಈಗ ನಾವೆಲ್ಲರೂ ಒಟ್ಟಾಗಿ ನಮ್ಮ ಸರ್ವ ದೋಷಗಳನ್ನು ನಿವಾರಿಸುವಂತಹ ಸ್ಥಳಕ್ಕೆ ಭೇಟಿ ನೀಡಿದ್ದೇವೆ. ಈ ಅದ್ಭುತವಾದಂತಹ ಸ್ಥಳದ ವಿಶೇಷವೇನೆಂದರೆ, ನಾವು ಈ ಒಂದು ವಿಶೇಷವಾದ ದೋಷ ನಿವಾರಣಾ ಸ್ಥಳದಲ್ಲಿ ಭೇಟಿ ನೀಡುತ್ತಿದ್ದಂತೆಯೇ ನಮಗೆ ಬೇಕಾದಂತಹ ಹಾಗೂ ಅವಶ್ಯಕವಿರುವಂತಹ ದೋಷವನ್ನು ನಿವಾರಿಸಿಕೊಳ್ಳಲು ಅದಕ್ಕೆ ನೇಮಕವಾಗಿರುವಂತಹ ಗುರುಗಳು ನಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದಾರೆ. ಎಂತಹ ಅದ್ಭುತವಾದ ಕ್ಷಣಗಳು! ನಮಗೇನು ಬೇಕು ಎಂದು ನಾವು ಹೇಳದೆ ಎಲ್ಲವನ್ನು ಅರ್ಥ ಮಾಡಿಕೊಳ್ಳುವಂತಹ, ನಮಗಾಗಿ ನೇಮಕಗೊಂಡಿರುವಂತಹ ಆ ಗುರುಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಅವರೊಡನೆ ಮುಂದಕ್ಕೆ ಸಾಗುತ್ತಿದ್ದೇವೆ. ಇನ್ನೂ ವಿಶೇಷವಾದ ಅದ್ಭುತವೇನೆಂದರೆ, ಈ ಗುರುಗಳೊಂದಿಗೆ ನಮಗೆ ಬೇಕಾಗಿರುವಂತಹ ನಮ್ಮ ಆತ್ಮದ ಉನ್ನತಿಗೆ ಸಹಾಯ ಮಾಡುವಂತಹ ನಮಗಾಗಿ ವಿಶೇಷವಾಗಿ ನೇಮಕಗೊಂಡಿರುವಂತಹ ಋಷಿಗಳೂ ಸಹ ಅಲ್ಲಿದ್ದಾರೆ. ಅವರೂ ಸಹ ನಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದಾರೆ. ಎಂತಹ ಅದೃಷ್ಟ ಈ ಅದ್ಭುತವಾದ ಕಾರ್ತಿಕ ಮಾಸದಲ್ಲಿ. ಆ ಋಷಿ ಮುನಿಗಳಿಗೆ ನಮಸ್ಕರಿಸುತ್ತಾ ಅವರೊಂದಿಗೆ ಸಾಗೋಣ. ಅವರಿರುವಂತಹ ಆ ಸ್ಥಳದಲ್ಲೀಗ ನಮ್ಮ ಆ ಒಂದು ದೋಷ ನಿವಾರಣೆಯಾಗಲು, ಉದಾಹರಣೆಗೆ ಸಂಬಂಧಗಳಲ್ಲಿರುವಂತಹ ಬಿರುಕು, ಭೂಮಿಗೆ ಸಂಬಂಧಪಟ್ಟಿರುವಂತಹ ದೋಷಗಳಿರಬಹುದು, ಹಣಕಾಸಿನ ತೊಂದರೆ ಇರಬಹುದು, ದೇಹಾರೋಗ್ಯಕ್ಕೆ ಸಂಬಂಧಪಟ್ಟಂತಹ ದೋಷವಿರಬಹುದು. ನಮ್ಮ ಈ ಒಂದು ಆತ್ಮವು ಉನ್ನತಿಯನ್ನು ಪಡೆಯಲು ಯಾವ ಒಂದು ದೋಷದ ನಿವಾರಣೆಯ ಅಗತ್ಯವಿದೆ ಎಂದು ನಮಗೆ ನೇಮಕ ಮಾಡಿರುವಂತಹ ಗುರುಗಳಿಗೆ ಹಾಗೂ ಆ ಋಷಿಮುನಿಗೆ ತಿಳಿದಿರುವುದರಿಂದ ಅವರು ಆ ಸ್ಥಳಕ್ಕೆ ನಮ್ಮನ್ನು ಕರೆದೊಯ್ದಿದ್ದಾರೆ. ಈ ಅದ್ಭುತವಾದ ಸ್ಥಳದಲ್ಲಿ ನಮಗಾಗಿ ತಯಾರಿಸಿದಂತಹ ದೋಷ ನಿವಾರಣಾ ಯಂತ್ರವನ್ನು ನೀಡುತ್ತಿದ್ದಾರೆ. ಅದನ್ನು ನಾವು ಸಂತೋಷದಿಂದ ಸ್ವೀಕರಿಸುತ್ತಾ ಆ ಒಂದು ನಿವಾರಣಾ ತರಂಗಗಳೊಂದಿಗೆ ಸಂಪೂರ್ಣವಾಗಿ ಸಂಪರ್ಕ ಸಾಧಿಸುವಂತಹ ಹಾಗೂ ಆ ಶಕ್ತಿಯನ್ನು ಸ್ವೀಕಾರ ಮಾಡಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ.
ನಾವು ಏನನ್ನೂ ಹೇಳದೆ ಎಲ್ಲವನ್ನು ನಮಗಾಗಿ, ನಮ್ಮ ಆತ್ಮದ ಉನ್ನತಿಗಾಗಿ ಮಾಡುತ್ತಿರುವಂತಹ ಹಾಗೂ ನೀಡುತ್ತಿರುವಂತಹ ಈ ಪ್ರತಿಯೊಂದು ಸಹಾಯಕ್ಕೆ ನಾವು ಆ ಗುರುಗಳಿಗೆ, ಆ ಋಷಿ ಮುನಿಗಳಿಗೆ ಸದಾಕಾಲ ಕೃತಜ್ಞರಾಗಿರುತ್ತೇವೆ ಎಂದು ಹೇಳುತ್ತಾ ಈ ಅದ್ಭುತವಾದ ವಿಶೇಷವಾದ ಉಡುಗೊರೆಯನ್ನು ಈ ಕಾರ್ತಿಕ ಮಾಸದಲ್ಲಿ ನೀಡಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಹಿಂದಿರುಗುವಂತಹ ಪ್ರಯತ್ನವನ್ನು ಮಾಡೋಣ. ಆ ಋಷಿ ಮುನಿಗಳು, ಗುರುಗಳು ನಮ್ಮೆಲ್ಲರನ್ನು ಬೀಳ್ಕೊಡುತ್ತಿದ್ದಾರೆ. ಹಾಗೆಯೇ ಒಂದು ವಿಶೇಷವಾದ ಸೂಚನೆಯನ್ನು ನೀಡುತ್ತಿದ್ದಾರೆ. ಆ ಅದ್ಭುತವಾದ ದೋಷ ನಿವಾರಣಾ ಯಂತ್ರವು ಸಂಪೂರ್ಣವಾಗಿ ಅದರ ಕಾರ್ಯವನ್ನು ಮಾಡಲು ನಾವು ಮುಂದಿನ ಇಪ್ಪತ್ತೊಂದು ದಿನಗಳು ಅದರ ಜೊತೆಗೆ ನಿರಂತರವಾದ ಸಂಪರ್ಕವನ್ನು ಸದಾಕಾಲ ಹೊಂದಿರಬೇಕೆಂದು ಸೂಚನೆಯನ್ನು ನೀಡುತ್ತಿದ್ದಾರೆ. ಆ ಸೂಚನೆಗೆ ನಾವು ಸಮ್ಮತಿಯನ್ನು ನೀಡುತ್ತಾ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಆಶೀರ್ವಾದವನ್ನು ಪಡೆಯುತ್ತಾ ನಿಧಾನವಾಗಿ ನಾವಿದ್ದಂತಹ ಸ್ಥಳಕ್ಕೆ ಹಿಂದಿರುಗೋಣ. ಬಾಳ್ಗೆ ಸಮೃದ್ಧಿಯೊಂದಿಗೆ.